ಉಳ್ಳಾಲ ತಾಲೂಕಿನ ತಲಪಾಡಿ ಸಮೀಪದ ಕೆಸಿ ರೋಡ್ನಲ್ಲಿ ನಿನ್ನೆ ನಡೆದಿರುವಂತಹ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣ ಪಕ್ಕಾ ಪ್ರೀ ಪ್ಲಾನ್ ಆಗಿತ್ತು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಪ್ರಕರಣದ ತನಿಖೆ ಆರಂಭಿಸಿದಂತಹ ಪೊಲೀಸರಿಗೆ ದರೋಡೆಕೋರರು ಒಂದೇ ರೀತಿಯ ಎರಡು ಕಾರುಗಳನ್ನು ಬಳಸಿರುವುದು ಗೊತ್ತಾಗಿದೆ. ಒಂದು ಕಾರು ಕೇರಳ ಕಡೆ ಹೋಗಿದ್ರೆ ಮತ್ತೊಂದು ಕಾರು ಮಂಗಳೂರು ಕಡೆ ಹೋಗಿದೆ. ದರೋಡೆ ನಡೆಸಿ ಹೆದ್ದಾರಿಗೆ ಎಂಟ್ರಿ ಆಗ್ತಾ ಇದ್ದಂತೆ ಒಂದೇ ರೀತಿಯ ಎರಡು ಕಾರುಗಳನ್ನು ಸಿಸಿಟಿವಿ ಮೂಲಕ ಪೊಲೀಸರು ಪತ್ತೆ ಹಚ್ಚಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಬ್ಯಾಂಕ್ ದರೋಡೆ ವೇಳೆ ಸಿಬ್ಬಂದಿಯ ಮೊಬೈಲ್ ಎತ್ತಿಕೊಂಡು ಹೋಗಿದಂತಹ ದರೋಡೆಕೋರರು ಪರಾರಿಯಾಗಿರುವ ವೇಳೆ ತಮ್ಮ ಜೊತೆ ತೆಗೆದುಕೊಂಡು ಹೋಗಿದ್ದ ಒಂದು ಮೊಬೈಲ್ ಫೋನ್ ಅನ್ನ ಹೆಜಮಾಡಿ ಬಳಿ ಎಸೆದು ಹೋಗಿದ್ದಾರೆ. ಹೆಜಮಾಡಿ ಟೋಲ್ನಲ್ಲಿ ಹಣ ನೀಡಿ ಪಾಸ್ ಆಗಿದ್ದು ಈ ದೃಶ್ಯ ಕೂಡ ಅಲ್ಲಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಎರಡು ಕಾರುಗಳು ಎರಡು ದಿಕ್ಕಿಗೆ ಹೋದ ಕಾರಣ ಕೇರಳ ಹಾಗೂ ಮಹಾರಾಷ್ಟ್ರ, ಗೋವಾದತ್ತ ಮಂಗಳೂರು ಪೊಲೀಸರು ತನಿಖೆಯನ್ನ ಕೇಂದ್ರೀಕರಿಸಿದ್ದಾರೆ. ಕೇವಲ 4 ನಿಮಿಷದಲ್ಲಿ ಬ್ಯಾಂಕ್ ಲೂಟಿ ಹೊಡೆದು ದರೋಡೆಕೋರರು ಎಸ್ಕೇಪ್ ಆಗಿದ್ದಾರೆ. ಘಟನೆ ನಡೆದಂತಹ ಸ್ಥಳದ ಹೊರಗಿನ ಸಿಸಿಟಿವಿಯಲ್ಲಿ ಇದು ಸ್ಪಷ್ಟವಾಗಿದೆ. ದರೋಡೆಕೋರರು ಎಂಟ್ರಿ ಕೊಟ್ಟಾಗ ಕನಿಷ್ಠ ಪ್ರತಿರೋಧವನ್ನು ಕೂಡ ಬ್ಯಾಂಕ್ ಸಿಬ್ಬಂದಿ ತೋರಿಸಿಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗಿದೆ. ಇನ್ನು ಲಾಕರ್ ರೂಮ್ ಹಾಗೂ ಬ್ಯಾಂಕ್ ಒಳಗಿನ ಸಿಸಿ ಕ್ಯಾಮೆರಾ ಹಾಳಾಗಿದ್ದು ದುರಸ್ತಿಗಾಗಿ ಲಾಕರ್ ರೂಮ್ ಓಪನ್ ಇಡಲಾಗಿತ್ತು ಅಂತ ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ. ಇದು ದರೋಡೆಕೋರರಿಗೆ ಕೃತ್ಯ ನಡೆಸಲು ಸಹಕಾರಿಯಾಗಿತ್ತು ಅನ್ನೋದು ಕೂಡ ಸ್ಪಷ್ಟವಾಗಿದ್ದು, ಹೀಗಾಗಿ 4 ನಿಮಿಷದಲ್ಲಿ ಕೆಲಸ ಮುಗಿಸಿರಬಹುದು. ಆದರೆ ಈ ಮಾಹಿತಿ ದರೋಡೆಕೋರರಿಗೆ ಮೊದಲೇ ಇತ್ತ ಅನ್ನುವಂತಹ ಅನುಮಾನ ಕೂಡ ಸಾರ್ವಜನಿಕರದ್ದು. ಸದ್ಯಕ್ಕಂತೂ ಪೊಲೀಸರು ದರೋಡೆಕೋರರ ಹಿಂದೆ ಬಿದ್ದಿದ್ದು ಆರೋಪಿಗಳ ಬಂಧನವಾದರೆ ಹಲವು ಅನುಮಾನಗಳಿಗೆ, ಊಹಾಪೋಹಗಳಿಗೆ ಉತ್ತರ ಸಿಗ್ಲಿಕ್ಕಿದೆ.